ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು Devaraja Reddy, ಜಲತಜ್ಞ, ಚಿತ್ರದುರ್ಗದ ರೈನ್ ವಾಟರ್ ಬೋರ್ಡ್ ಸಂಸ್ಥೆ ಮುಖ್ಯಸ್ಥ. ಆತ್ಮೀಯರೇ, ನಮ್ಮ ಯೂಟ್ಯೂಬ್ ಚಾನೆಲ್ ತಮಗೆಲ್ಲ ಸ್ವಾಗತ. ಕಂಪ್ಲನಾಯಕ್ ಅವರ ಸರ್ ಜಮೀನಲ್ಲಿ ನಾವು ನೋಡ್ತಾ ಇದ್ದೇವೆ, ನಿಂತಿರುವಂಥ ನೀರು ಎಷ್ಟು ಪ್ರಮಾಣದಲ್ಲಿ ಅಂತರ್ಜಲಕ್ಕೆ ಮರುಪೂರ್ಣ ಆಗುತ್ತೆ ಅಂತಂದರೆ, ಈ ಒಂದು ನಾವು ಇಂಗು ಗುಂಡಿಗಳು ಮಾಡಿರುವಂಥ ಜಾಗದಲ್ಲಿ ನೀರಿನ ರೇಷಿಯೋ ನೋಡಿ, ನೀರಿನ ಗುಳ್ಳೆಗಳು ಬರ್ತಾ ಇದೆ. ಇವರು ಇಡೀ ಜಮೀನಲ್ಲಿ ನೀರು ಇಂಗ್ತಕ್ಕಂಥ ಕ್ರಿಯೆ ನೋಡಿದ್ರೆ ಯಾರಾದರೂ ಭೂಮಿಯಲ್ಲಿ ಭೂಕಂಪ ಆಗಿದೆಯಾ ಅನ್ಬೇಕು, ಅಷ್ಟರ ಮಟ್ಟಿಗೆ ನೀರನ್ನು ಭೂಮಿ ತಗೊಳ್ತಾ ಇದೆ. ಅಂದರೆ ನಾವು ನೂರಾರು ವರ್ಷಗಳಿಂದ ಅಂತರ್ಜಲನ ತೆಗಿತಾ ತೆಗಿತಾ ಬಂದು ಭೂಮಿಯಲ್ಲಿ ಗಾಳಿ ತುಂಬಿದೆ. ಈಗ ಹೆಚ್ಚುವರಿ ನೀರನ್ನು ಭೂಮಿಗೆ ಕುಡಿಯುವಂಥ ಕೆಲಸ ಇಲ್ಲಿ ಆಗ್ತಿದೆ ಅಂತಂದರೆ, ನಾವು ಪ್ರತಿಯೊಬ್ಬರು ನೀರನ್ನು ನಿಲ್ಲಿಸುವಂಥ ಕೆಲಸ ಮಾಡಿದ್ರೆ ತುಂಬ ಕೋಟ್ಯಾಂತರ ಲೀಟರ್ ನೀರು ಇಂಗಿಸ್ಬೋದು. ನೋಡಿ, ಇವರು ಎಲ್ಲ ಕಡೆಗೂ ಇವರ ಕೃಷಿ ಭೂಮಿಯಲ್ಲಿ ಎಲ್ಲಿ ನೋಡಿದ್ರು ಸಹ ಆ ಗಾಳಿ ಗುಳ್ಳೆಗಳು ಬರ್ತಾ ಇದೆ. ಅಂದರೆ ಭೂಮಿಗೆ ನೀರನ್ನು ಇಂಗುವಂಥ ಕ್ರಿಯೆ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ನಡೀತೆ ಅಂತಂದೇಳಿ ಹೇಳುವಂಥ ಇದೊಂದು ಮಾದರಿ ಅಂತ ಹೇಳ್ಬೋದು.
ಇಲ್ಲಿ ಬರ್ರಿ ಸರ್, ಈಗ ಅಲ್ಲಿಗಿನ್ನ ಇಲ್ಲಿ ಹೋದ್ರೆ ಇಲ್ಲಿ ಚಲೋ ಕಾಣುತ್ತೆ.
ಮಳೆ ನೀರು ಭೂಮಿಗೆ ಹಿಂಗ್ತಕ್ಕಂಥ ಒಂದು ಕ್ರಿಯೆ ನೀವು ನೋಡಿದ್ರಿ ಅಲ್ವಾ, ಎಷ್ಟು ಚೆನ್ನಾಗಿ ನೀರು ಹಿಂಗ್ತಾ ಇದೆ ಅಂತೇಳಿ ನಾನು ಲೈವ್, ಯಾಕೆಂದರೆ ಆ ಜಾಗದಲ್ಲಿ ನಿಂತ್ಕೊಂಡು ನಾನು ಗಮನಿಸ್ತಾ ಇದ್ದೆ. ಈ ಒಂದು ಸೀಳುಗಳಲ್ಲಿ, ಮರಳಿನ ಸಂಧಿಗಳಲ್ಲಿ, ಜಲ್ಲಿಯ ಸೀಳುಗಳಲ್ಲಿ ನೀರು ಗುಳ್ಳೆಗಳು, ಬಬಲ್ಸ್ ಬರ್ತಾ ಇದೆ. ನಮ್ಮ ಬೋರೊಳಗೆ ಹೋಗುವಂಥ ಒಂದು ಒಳ್ಳೆ ಗುರುತ್ವಾಕರ್ಷಣೆ ಅಂತ ಹೇಳ್ತೀವಲ್ಲ, ಒಂದು ಸ್ಪೈರಲ್ ಸುಳಿ ತಿರುಗಿ ಹೋಗ್ತಾ ಇರ್ತದೆ. ಇಂಥ ಒಂದು ಕ್ರಿಯೆ ನೋಡುವಾಗ ತುಂಬ ಖುಷಿಯಾಗುತ್ತೆ. ದಯಮಾಡಿ ಎಲ್ಲ ನಮ್ಮ ರೈತ ಬಾಂಧವರಿಗೆ ಹೇಳ್ತಕ್ಕಂಥ ವಿಶೇಷ ಅಂತಂದರೆ, ಮಳೆ ಬಂದಂಥ ಟೈಮ್ನಲ್ಲಿ ನಮ್ಮ ಕೃಷಿ ಭೂಮಿಗಳಲ್ಲಿ ನಾವು ಓಡಾಡಬೇಕು ಮತ್ತು ನಮ್ಮ ಬಾವಿ ಬೋರ್ಗೆ ಮರುಪೂರ್ಣ ಮಾಡುವಂಥ ಸಂದರ್ಭದಲ್ಲಿ ಅದನ್ನು ನಾವು ಲೈವ್ ನೋಡಬೇಕು. ಆ ಖುಷಿ ಇದೆಲ್ಲ ಖಂಡಿತ ನಮಗೆ ಎಷ್ಟು ಖುಷಿ ಕೊಡುತ್ತೆ ಅಂತ ಒಂದು ಖುಷಿಯ ಸಂಗತಿ. ಭೂಮಿಯ ಆಳಕ್ಕೆ ಇಂಗ್ತಕ್ಕಂಥ ಒಂದು ಪ್ರಕ್ರಿಯೆ ಈ ಒಂದು ವಿಡಿಯೋ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಎಷ್ಟು ಖುಷಿ ಕೊಡುತ್ತಂತಂದರೆ, ಭೂಮಿ ತುಂಬ ಬಾಯಾರಿಸ್ಕೊಂಡ್ಬಿಟ್ಟಿದೆ. ಎಷ್ಟು ನೀರು ಕೊಡ, ಯಾಕೆಂದರೆ ನಾವು ಈ 50 ವರ್ಷದಲ್ಲಿ ನಾವು ಸಾವಿರಾರು ಅಡಿ ಬೋರ್ಗಳನ್ನ ಕೂಡ ಅಂತರ್ಜಲವನ್ನೆಲ್ಲ ನಾವು ತೆಗೆದು ಬರಿ ಮಾಡಿಬಿಟ್ಟಿದೆ. ಈಗ ಭೂಮಿಗೆ ನೀರು ಇಂಗ್ತಕ್ಕಂಥ ಕ್ರಿಯೆ ಇದೆಯಲ್ಲ, ಎಷ್ಟು ಬೇಕಾದ್ರೂ ನೀರು ಇಂಗುತ್ತೆ. ನೀರನ್ನು ನಿಲ್ಲಿಸಬೇಕು. ನಮ್ಮ ಕೃಷಿ ಭೂಮಿಯಲ್ಲಿ ನೀವು ಜಸ್ಟ್ 2 ದಿವಸ ನೀವು ನೀರು ನಿಲ್ಲಿಸಿದ್ರೆ ಕೋಟ್ಯಾಂತರ ಲೀಟರ್ ನೀರು ಭೂಮಿಗೆ ಇಂಗ್ಲಿಕ್ಕೆ ಅವಕಾಶ ಆಗ್ತದೆ. ನಾವು ಏನು ಮಾಡ್ತಾಯಿದ್ವಿ ಅಂತಂದರೆ, ನಮ್ಮ ಜಮೀನಲ್ಲಿ ಬದುಗಳೇ ಆಗ್ತಾಯಿಲ್ಲ, ನೀರನ್ನು ನಿಲ್ಲಕ್ಕೆ ಬಿಡ್ತಾಯಿಲ್ಲ. ಇಂಥ ಒಂದು ವಾಣಿಜ್ಯ ಬೆಳೆಗಳು, ಬೇರೆ ಬೇರೆ ಬೆಳೆಗಳಿಗೆಲ್ಲ ನಾವು ಹೋಗಿ ನೀರನ್ನು ನಿಲ್ಲದೇ ಇರ್ತಕ್ಕಂಥ ಪರಿಸ್ಥಿತಿಗೆ ತಂದು ಇಂಥ ಸಮಸ್ಯೆಗಳು ಹೆಚ್ಚು ಮಾಡ್ಕೊತದೆ. ಯಾಕೆಂದರೆ ಒಂದು ವರ್ಷದಲ್ಲಿ 10 ದಿವಸ ಅಷ್ಟೇ ನಮ್ಮ ಬಯಲುಸೀಮೆಗಳಲ್ಲಿ ಮಳೆ ಬರ್ತದೆ. ಈ 10 ದಿವಸದಲ್ಲಿ ಬಿದ್ದಂಥ ನೀರನ್ನ ನೀವು ಕೃಷಿ ಭೂಮಿಯಲ್ಲಿ ನೀವು 1 ದಿವಸ, 2 ದಿವಸ, ಒಂದು ವಾರ ನೀವು ನಿಲ್ಲಿಸುವಂಥ ಕೆಲಸ ಮಾಡಿದ್ರೆ ಕೋಟ್ಯಾಂತರ ಲೀಟರ್ ನೀರನ್ನು ನಿಮ್ಮ ಅಂತರ್ಜಲಕ್ಕೆ ಡೆಪಾಸಿಟ್ ಮಾಡ್ಬೋದು. ಬೋರ್ವೆಲ್ಗಳಲ್ಲಿ ನೀವು ನೀರನ್ನು ಸ್ಟೋರೇಜ್ ಮಾಡ್ಬೋದು. ಇದೊಂದು ತುಂಬ ಉತ್ತಮ ಬೆಳವಣಿಗೆ. ವೆರಿ ಸಿಂಪಲ್, ನಾನು ಹೇಳ್ತಕ್ಕಂಥ ಏನೂ ಇಲ್ಲ. ನಿಮ್ಮ ಕೃಷಿ ಭೂಮಿಯಲ್ಲಿ ಬಿದ್ದಂಥ ನೀರು ನಿಮ್ಮ ಜಮೀನ್ದಾಗಲಿ ಪಕ್ಕದ ಜಮೀನ್ದಾಗಲಿ ಕೊನೆಯ ಪಕ್ಷ ಒಂದೊಂದು ಮಳೆ ಬಂದರೆ 2 ದಿವಸ ನೀರು ನಿಮ್ಮ ಭೂಮಿಯಲ್ಲಿ ನೀರು ನಿಂತರೆ ಲಕ್ಷಾಂತರ ಲೀಟರ್ ನೀರು ಭೂಮಿಗೆ ಹೋಗಿ ಅಂತರ್ಜಲಕ್ಕೆ ಮರುಪೂರ್ಣ ಆಗುವಂಥ ಒಂದು ಕೆಲಸ ಮಾಡೋದ್ರಿಂದ ನೀವು ನೀರನ್ನು ಎಷ್ಟು ಸಾಧ್ಯ ಅಷ್ಟು ನೀರು ಭೂಮಿಗೆ ನಿಲ್ಲಿಸುವಂಥ ಕೆಲಸ ಮಾಡಿದ್ರೆ ಇದೊಂದು ದೊಡ್ಡ ಬದಲಾವಣೆಗಳನ್ನು ತರಲಿಕ್ಕೆ ಸಾಧ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.